ಪಾಕ್ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ಗೆ ಶಾಕ್. ಭ್ರಷ್ಟಾಚಾರದ ಕೇಸ್ನಲ್ಲಿ ಪತಿ ಜೊತೆ ಪತ್ನಿಗೂ ಶಿಕ್ಷೆ. ಇಮ್ರಾನ್ಗೆ ಹದಿನಾಲ್ಕು ವರ್ಷ, ಬುಷ್ರಾ ಬೀಬಿಗೆ ಏಳು ವರ್ಷ ಜೈಲು.
Vijay Karnataka ವೆಬ್ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಪಾಕಿಸ್ತಾನದ ಮಾಜಿ ಪ್ರಧಾನಿ ಹಾಗೂ ಕ್ರಿಕೆಟಿಗ ಇಮ್ರಾನ್ ಖಾನ್ಗೆ ಪಾಕ್ ಕೋರ್ಟ್ ಶಾಕ್ ಅನ್ನ ನೀಡಿದೆ. ಈಗಾಗಲೇ ಜೈಲಿನಲ್ಲಿರುವ ಇಮ್ರಾನ್ ಖಾನ್ಗೆ ಬರೋಬ್ಬರಿ ಹದಿನಾಲ್ಕು ವರ್ಷ ಶಿಕ್ಷೆಯಾಗಿದೆ. ಇಮ್ರಾನ್ ಖಾನ್ ಮಾತ್ರವಲ್ಲದೆ ಅವರ ಪತ್ನಿ ಬುಷ್ರಾ ಬೀಬಿಗೂ ಕೂಡ ಏಳು ವರ್ಷ ಶಿಕ್ಷೆಯಾಗಿದ್ದು, ಅವರು ಕೂಡ ಜೈಲಿಗೆ ಹೋಗಲಿದ್ದಾರೆ. ಹೈ ಪ್ರೊಫೈಲ್ ಅಲ್ ಖಾದಿರ್ ಟ್ರಸ್ಟ್ ನಲ್ಲಿ ನಡೆದಿದೆ ಎನ್ನಲಾದ ಭ್ರಷ್ಟಾಚಾರದ ಕೇಸ್ನಲ್ಲಿ ಇಮ್ರಾನ್ ಖಾನ್ ದಂಪತಿಯನ್ನ ರಾವಲ್ಪಿಂಡಿ ಹೈಕೋರ್ಟ್ ದೋಷಿಗಳಂತ ತೀರ್ಪನ್ನ ನೀಡಿದೆ. ಈ ತೀರ್ಪು ಪಾಕ್ ರಾಜಕೀಯದಲ್ಲಿ ಭಾರೀ ಸಂಚಲನವನ್ನ ಸೃಷ್ಟಿಸಿದ್ದು, ಪಿಟಿಐ ಪಕ್ಷದ ಕಾರ್ಯಕರ್ತರು ಮತ್ತೆ ರಸ್ತೆಗಿಳಿಯುವ ಸಾಧ್ಯತೆ ಇದೆ. ಅದಲ್ಲದೆ ಪಿಟಿಐ ಪಕ್ಷದ ಭವಿಷ್ಯದ ಮೇಲೂ ಈ ಬೆಳವಣಿಗೆ ದೊಡ್ಡ ಪರಿಣಾಮ ಬೀರುವುದು ಖಂಡಿತ. ಹೌದು, ಇಮ್ರಾನ್ ಖಾನ್ ವಿರುದ್ಧ ನ್ಯಾಯಾಲಯ ಕೊನೆಗೂ ಶಿಕ್ಷೆಯನ್ನ ಪ್ರಕಟಿಸಿದೆ. ವಿವಿಧ ಕಾರಣಗಳಿಂದ ಮೂರು ಬಾರಿ ಮುಂದೂಡಲ್ಪಟ್ಟಿದ್ದಂತಹ ತೀರ್ಪನ್ನ ಭ್ರಷ್ಟಾಚಾರ ನಿಗ್ರಹ ನ್ಯಾಯಾಲಯದ ನ್ಯಾಯಾಧೀಶ ನಾಸಿರ್ ಜಾವೇದ್ ರಾಣಾ ಪ್ರಕಟಿಸಿದ್ದಾರೆ. ಅದಿಲಾ ಜೈಲಿನಲ್ಲಿ ಸ್ಥಾಪಿಸಿದ ತಾತ್ಕಾಲಿಕ ಕೋರ್ಟ್ನಲ್ಲಿ ಜಡ್ಜ್ ತೀರ್ಪು ಪ್ರಕಟಿಸಿದೆ. ಇಮ್ರಾನ್ ಖಾನ್ಗೆ ಹದಿನಾಲ್ಕು ವರ್ಷ ಜೈಲು, ಒಂದು ಮಿಲಿಯನ್ ಪಾಕಿಸ್ತಾನಿ ರೂಪಾಯಿ, ಬುಷ್ರಾ ಬೀಬಿಗೆ ಏಳು ವರ್ಷ ಜೈಲು. ನ್ಯಾಷನಲ್ ಅಕೌಂಟಬಿಲಿಟಿ ಬ್ಯೂರೋ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಇಮ್ರಾನ್ ಖಾನ್ ಹಾಗೂ ಬುಷ್ರಾ ಬೀಬಿ ಮತ್ತು ಇತರೆ ಆರು ಜನರ ವಿರುದ್ಧ ಪ್ರಕರಣವನ್ನ ದಾಖಲಿಸಿತ್ತು. ದೇಶದ ಖಜಾನೆಗೆ ಇಮ್ರಾನ್ ಖಾನ್ ದಂಪತಿ ನೂರ ತೊಂಬತ್ತು ಮಿಲಿಯನ್ ಪೌಂಡ್ಗಳಷ್ಟು, ಅಂದ್ರೆ ಪಾಕಿಸ್ತಾನದ ರೂಪಾಯಿಯಲ್ಲಿ ಐವತ್ತು ಶತಕೋಟಿ ನಷ್ಟವನ್ನ ಉಂಟು ಮಾಡಿದ್ದಾರೆ ಅಂತ ಆರೋಪಿಸಲಾಗಿತ್ತು. ಓರ್ವ ಉದ್ಯಮಿ ಸೇರಿ ಪ್ರಕರಣದ ಇತರೆ ಆರೋಪಿಗಳು ದೇಶದಿಂದ ಹೊರಗಿರುವ ಕಾರಣ ಖಾನ್ ಮತ್ತು ಬೀಬಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ.
ಏನಿದು ಅಲ್ ಖಾದಿರ್ ಟ್ರಸ್ಟ್ ಪ್ರಕರಣ? ಗ್ಲೋಬಲ್ ಲೆವೆಲ್ನಲ್ಲಿ ನಡೆದಿತ್ತು ಭ್ರಷ್ಟಾಚಾರ.
ಇನ್ನು ಅಲ್ ಖಾದಿರ್ ಟ್ರಸ್ಟ್ ಪ್ರಕರಣ ಏನೆಂಬುದನ್ನ ನೋಡೋದಾದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಮ್ರಾನ್ ಖಾನ್ ಪ್ರಧಾನಿಯಾಗಿದ್ದಾಗ ಬ್ರಿಟನ್ನಿನ ರಾಷ್ಟ್ರೀಯ ಅಪರಾಧ ಸಂಸ್ಥೆ ಪಾಕಿಸ್ತಾನ ಸರ್ಕಾರಕ್ಕೆ ಕಳುಹಿಸಿದ್ದ ನೂರ ತೊಂಬತ್ತು ಮಿಲಿಯನ್ ಪೌಂಡ್ ಹಣವನ್ನ ದುರುಪಯೋಗ ಪಡಿಸಿಕೊಂಡ ಪ್ರಕರಣ ಇದಾಗಿದೆ. ಇಮ್ರಾನ್ ಖಾನ್ ಸರ್ಕಾರದ ಅವಧಿಯಲ್ಲಿ ಉದ್ಯಮಿಯೊಬ್ಬರಿಗೆ ಸೇರಿದ ಆಸ್ತಿಯನ್ನ ಎನ್ ಸಿ ಐ ವಶಪಡಿಸಿಕೊಂಡಿದ್ದಕ್ಕೆ ಸಂಬಂಧಿಸಿದಂತಹ ಹಣ ಇದಾಗಿತ್ತು. ಇದು ಸಿವಿಲ್ ಮ್ಯಾಟರ್ ಆಗಿರುವ ಕಾರಣ ಸೆಟಲ್ಮೆಂಟ್ ಮಾಡಿ ಹಣವನ್ನ ಎನ್ ಸಿ ಎ ಪಾಕಿಸ್ತಾನ ಸರ್ಕಾರಕ್ಕೆ ವರ್ಗಾಯಿಸಿತ್ತು. ಆದ್ರೆ ಎನ್ ಸಿ ಎ ಜೊತೆ ಇಮ್ರಾನ್ ಖಾನ್ ಗೌಪ್ಯ ಒಪ್ಪಂದ ಮಾಡಿಕೊಂಡಿದ್ದಾರೆ ಅಂತ ಎನ್ ಬಿ ಎ ಆರೋಪವನ್ನ ಮಾಡಿತ್ತು. ಆರಂಭದಲ್ಲಿ ಎನ್ ಸಿ ಎ ವರ್ಗಾಯಿಸಿದ ಹಣವನ್ನ ಉದ್ಯಮಿ ಪರವಾಗಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಬೇಕು ಅಂತ ನಿರ್ಧರಿಸಲಾಗಿತ್ತು. ಆದ್ರೆ ಅದಾಗಿ ಕೆಲವು ವಾರಗಳ ಬಳಿಕ ಅಲ್ ಖಾದಿರ್ ಟ್ರಸ್ಟ್ ಅನ್ನ ಸ್ಥಾಪಿಸಲಾಯಿತು. ಇದಕ್ಕೆ ಉದ್ಯಮಿ ಜೊತೆ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದೆ ಎನ್ನಲಾಗಿದ್ದು, ಎನ್ ಸಿ ಎ ಇಂದ ಪಡೆದ ಕಪ್ಪು ಹಣಕ್ಕೆ ಕಾನೂನು ರಕ್ಷಣೆಯನ್ನ ಟ್ರಸ್ಟ್ ಮೂಲಕ ನೀಡಲಾಯಿತು ಎಂಬ ಆರೋಪ ಮಾಡಲಾಗಿತ್ತು. ಅಲ್ ಖಾದಿರ್ ಟ್ರಸ್ಟ್ ನಲ್ಲಿ ಜುಲ್ಫಿ ಬುಖಾರಿ, ಬಾಬರ್ ಅವನ್ ಮತ್ತು ಆಗಿನ ಪ್ರಥಮ ಮಹಿಳೆ ಬುಶ್ರಾ ಬೀಬಿ ಮತ್ತು ಅವರ ಆಪ್ತ ಸಹಚರ ಫಹರ್ತ್ ಶಹಜಾದಿ ಸೇರಿ ಹಲವು ಪಿಟಿಐ ಪಕ್ಷದ ನಾಯಕರನ್ನ ಟ್ರಸ್ಟ್ ಸದಸ್ಯರನ್ನಾಗಿ ನಾಮನಿರ್ದೇಶನ ಮಾಡಲಾಗಿತ್ತು.
ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಬಂಧನವಾಗಿದ್ದ ಇಮ್ರಾನ್ ಖಾನ್ ಪಿಟಿಐ ಪಕ್ಷದ ಭವಿಷ್ಯದ ಮೇಲೆ ತೂಗುಗತ್ತಿ.
ಅದಷ್ಟೇ ಅಲ್ಲದೆ ಈ ಸೆಟಲ್ಮೆಂಟ್ಗೆ ಕ್ಯಾಬಿನೆಟ್ ಅನುಮೋದನೆ ನೀಡಿದ ಕೆಲವು ತಿಂಗಳ ಬಳಿಕ ಇಮ್ರಾನ್ ಖಾನ್ ಅವರ ಆಪ್ತ ಸಹಾಯಕ ಬುಖಾರಿ ನಾನೂರ ಐವತ್ತೆಂಟು ಕೆನರಾ ಭೂಮಿಯನ್ನ ಸ್ವೀಕರಿಸಿದ್ದಾರೆ ಅಂತ ಎನ್ಎಬಿ ಆರೋಪಿಸಿದೆ. ಇದೇ ಭೂಮಿಯನ್ನ ಈಗ ಇಮ್ರಾನ್ ಖಾನ್, ಬುಶ್ರಾ ಬೀಬಿ, ಫರಾ ಅವರಿರುವ ಟ್ರಸ್ಟ್ಗೆ ವರ್ಗಾಯಿಸಲಾಗಿತ್ತು. ಈ ಪ್ರಕರಣದ ಬಗ್ಗೆ ತನಿಖೆ ಆರಂಭಿಸಿದ ಬಳಿಕ ಮೇ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಇಮ್ರಾನ್ ಖಾನ್ ಅನ್ನ ಬಂಧಿಸಲಾಗಿತ್ತು. ಇಮ್ರಾನ್ ಖಾನ್ ಬಂಧನಕ್ಕೆ ಪಿಟಿಐ ಪಕ್ಷದ ಕಾರ್ಯಕರ್ತರು ಪಾಕಿಸ್ತಾನಾದ್ಯಂತ ಹಿಂಸಾತ್ಮಕ ಪ್ರತಿಭಟನೆಯನ್ನ ನಡೆಸಿದ್ರು. ಅದಲ್ಲದೆ ಕೆಲ ತಿಂಗಳ ಹಿಂದಷ್ಟೇ ಇಮ್ರಾನ್ ಖಾನ್ ಬಿಡುಗಡೆಗಾಗಿ ಬುಶ್ರಾ ಬೀಬಿ ನೇತೃತ್ವದಲ್ಲಿ ಇಸ್ಲಾಮಾಬಾದ್ ಚಲೋ ಕೂಡ ನಡೆಸಿದ್ರು. ಈ ವೇಳೆ ಭಾರಿ ಹಿಂಸಾಚಾರ ನಡೆದಿತ್ತು. ಒಟ್ಟಿನಲ್ಲಿ ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರಿಗೆ ಹದಿನಾಲ್ಕು ವರ್ಷ ಜೈಲು ಶಿಕ್ಷೆ ವಿಧಿಸಿರುವುದು ಪಾಕಿಸ್ತಾನದ ರಾಜಕೀಯದಲ್ಲಿ ಸಂಚಲನವನ್ನ ಸೃಷ್ಟಿಸಿದೆ. ಇಮ್ರಾನ್ ಖಾನ್ ಹಾಗೂ ಅವರ ಪತ್ನಿ ಬುಶ್ರಾ ಬೀಬಿ ಇಬ್ಬರೂ ಕೂಡ ಜೈಲು ಪಾಲಾಗ್ತಿರುವುದು ಪಿಟಿಐ ಪಕ್ಷದ ಭವಿಷ್ಯದ ಮೇಲೆ ನೇರ ಪರಿಣಾಮ ಬೀರಿದ್ದು, ಮುಂದೇನಾಗುತ್ತೆ ಎಂಬುದು ಸದ್ಯದ ಕುತೂಹಲ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijay Karnataka ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.